ಇದು 3 ವರ್ಷ ಆಗಿದೆ ಸಿನಿಮಾ ಮಾಡೋಕ್ಕೆ. ಚೂರು ಲೇಟ್ ಆಯಿತು ಕಾರಣಾಂತರಗಳಿಂದ. ಬಟ್ ಸಿನಿಮಾ ನೋಡಿದ ಮೇಲೆ ತುಂಬ ಚೆನ್ನಾಗಿ ಬಂದಿದೆ. ಅವ್ರವ್ರ ಪಾತ್ರಗಳು, ಪ್ರವೀಣ್ ತೇಜ್ ಅವರು ಇರ್ಬೋದು, ಆಶಿಕಾ ಹಾಗೂ ರಾಘವ್, ಚೆನ್ನಾಗಿ ಸಿನಿಮಾ ಚೆನ್ನಾಗಿ ಬಂದಿದೆ. Medical thriller, fully medical thriller ಅಲ್ಲ, ಒಂದು little elements of love triangle ಇದೆ. ಆಮೇಲೆ ಮ್ಯೂಸಿಕ್ ಭಾರಿ ಭಾಳ ಚೆನ್ನಾಗಿ ಮಾಡಿದ್ದಾರೆ ವಿವಾನ್ ಅವರು. ಒಂದೇ ಒಂದು ಮೇನ್ ಸಾಂಗ್ ಇದೆ, ಒಂದು ಮೇನ್ ಸಾಂಗ್ ಇದೆ, ಅದು ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಆ್ಯಂಡ್ I think ನನಗೆ ಏನು ಇಷ್ಟ ಆಗಿದೆ, the climax scene, very unexpected climax scene. So I just love the climax scene.
PRK production ಅಲ್ಲಿ ಒಳ್ಳೆ ಕಾಂಟೆಂಟ್ ಬೇಸ್ಡ್ ಸಿನಿಮಾಗಳು ಸೋಫಾರ್ ಬಂದಿದ್ದಾವೆ.
ಹಾಂ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಬಟ್ ಇದು ಸ್ಯಾಂಪಲ್ಸ್ ನೋಡಿದಾಗ ಡಿಫ್ರೆಂಟ್ ಜಾನ್ರ ಅನ್ಸುತ್ತೆ, ಜೊತೆಗೆ ಸ್ಟಫ್ ಇದೆ ಅನ್ಸುತ್ತೆ.
ಹೌದು ಹೌದು ಹೌದು
ತುಂಬಾ ಇಂಟೆನ್ಸ್ ಏನೋ ಒಂದು ಕತೆ ಇದೆ, ಸ್ಟಫ್ ಇಟ್ಕೊಂಡ್ ಬಂದಿದ್ದಾರೆ ಅಂತ. ಸೊ ಈ ತರ ಕಾಂಟೆಂಟ್ ಬೇಸ್ಡ್ ಸಿನಿಮಾ ಮತ್ತೆ ನಿಮ್ಮ ಒಂದು ಉಸ್ತುವಾರಿಯಲ್ಲೂ ನಡೀತಾ ಇದೆ.
ಹೌದು, ಇನ್ನೊಂದು ಸದ್ಯದಲ್ಲೇ ಇನ್ನೊಂದು ಎರಡು ಅನೌನ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಮೇಡಮ್, ಅಪ್ಪು ಸರ್ ಇದ್ದಾಗ ಕೇಳಿದಂತಹ ಇನ್ನೂ ಎಷ್ಟು ಕತೆಗಳು PRKಯಲ್ಲಿ ಬ್ಯಾಲೆನ್ಸ್ ಇದೆ?
ಅಷ್ಟೇ ಇದೆ, ಇನ್ನೆಲ್ಲ ಫ್ರೆಶ್.
ಈಗ ಪ್ರೀವಿಯಸ್ ಬಂದಂಥ ಸಿನಿಮಾ ಟೀಮು ಕೂಡ ಅಪ್ಪು ಸರ್ ಕತೆ ಕೇಳಿದ್ರು, ಆಚಾರ್ಯಗಳು ಕೊಡು ಅನ್ನುವಂಥದ್ದನ್ನ ಹೇಳಿದರು.
ಹೌದು ಹೌದು ಹೌದು,
ಸೊ ಅದಕ್ಕೋಸ್ಕರ
ಅಷ್ಟೇ. ಇನ್ನೆಲ್ಲ ಇನ್ನು ನಾವು ನಡೆಸ್ಕೊಂಡು ಹೋಗೋ ಇದು ನಮ್ಮ ಸಂಸ್ಥೆಯಿಂದ.
ಮೇಡಮ್, ಅವ್ರು ಇದ್ದಾಗ ಒಬ್ಬರೇ ಕತೆ ಕೇಳ್ತಿದ್ರೆ, ನಿಮ್ಮ ಜೊತೆಗೆ ಸೇರಿ ಕೇಳ್ತಿದ್ರೆ ಹೆಂಗೆ ಮೇಡಮ್ ಕತೆ ಆಗ ಚೂಸ್ ಮಾಡೋ ಟೈಮಲ್ಲಿ?
ಇಬ್ರು ಕೇಳ್ತಾ ಇದ್ವಿ.
ಮ್ಯಾಮ್, ನಿಮ್ಮ ಪ್ರೊಡಕ್ಷನಲ್ಲಿ ಜಾಸ್ತಿ ಸಸ್ಪೆನ್ಸು, ಕ್ರೈಮು, ಥ್ರಿಲ್ಲರ್ ಬಗ್ಗೆನೇ ಜಾಸ್ತಿ ಮೂವೀಸ್ ಕಂಪೇರ್ ಟು ನೋಡಿದಾಗ ಆ ಬೇಸ್ಡ್ ಆ ಜಾನರ್ ಸಿನಿಮಾ ಇಷ್ಟ.
ಯಾಕೆ ನನಗೆ ಅದು ನನ್ನ ಫೇವ್ರೆಟ್ ಅದು. Maybe I need to change, ನೋಡೋಣ.
ಯುವ ಅವ್ರಿಗೆ ಒಂದು ಸಿನಿಮಾ ಮಾಡ್ಬೇಕನ್ನುವಂಥದ್ದು ಡ್ರೀಮ್ ಇತ್ತು ಸರ್ ಅಪ್ಪು ಸರ್ಗೂ ಮೇಡಮ್. ಸೊ ಎಕ್ಸ್ಪೆಕ್ಟ್ ಮಾಡ್ಬೋದಾ ಈಗ PRK ಪ್ರೊಡಕ್ಷನಿಂದ ಅವ್ರ ಸಿನಿಮಾ?
ಕತೆ ಕೇಳ್ತಾ ಇದ್ದೀವಿ, ನೋಡ್ಬೇಕು, ಕೂಡ್ ಬರಬೇಕಲ್ಲ ಎಲ್ಲದನ್ನು. ಸೊ ಹೋಪ್ಫುಲಿ, ಬಟ್ ಡೆಫಿನೆಟಾಗಿ ಮಾಡ್ತೀನಿ ನಾನು. ಯಾವಾಗ ನೋಡ್ಬೇಕು, ಅದೇ ಟೈಮ್ ಕೂಡ್ ಬರಬೇಕು, ಕತೆ ಎಲ್ಲ ಸೆಟ್ ಆಗಬೇಕು.
ಜಾಕಿ ಸಿನಿಮಾ ರೀ ರಿಲೀಸ್ ಮಾಡಿದ್ರಲ್ಲ ಮೇಡಮ್,
ತುಂಬ ಖುಷಿ ಆಯಿತು, ಯಾಕೆಂದರೆ ನಾನು ಈ ಥರ ರೆಸ್ಪಾನ್ಸ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅದೇ ಪ್ರೀತಿ ಜನ ತೋರಿಸಿದ್ರೆ ಸೊ ಒಂಥರ ಅನ್ಎಕ್ಸ್ಪೆಕ್ಟೆಡ್ ಆಯಿತು. ನಾನು ಫಸ್ಟ್ ಡೇ ಹೆಂಗೆ ನಾವು 10-14 years back cinema ನೋಡಿದ್ವಿ, ಅದೇ ಥರ ರೆಸ್ಪಾನ್ಸ್. ಸೊ ಏನು we are just blessed ಅಷ್ಟೇ. ನಾನು ನಮ್ಮ family we are just blessed to ಈ ಥರ ರೆಸ್ಪಾನ್ಸ್.
ಮುಂದಿನ ವರ್ಷ ಯಾವ ಸಿನಿಮಾ ರಿಲೀಸ್ ಮಾಡ್ತಾರೆ ಮೇಡಮ್?
ನೋಡೋಣ, ಫ್ಯಾನ್ಸ್ ಯಾವ್ದು ಕೇಳ್ತಾರೆ ಅದು. ಇದೇನಾಯಿತು, ಜಾಕಿ ಎಲ್ಲರನ್ನೂ ರಿಲೀಸ್ ಮಾಡಿ ಅಂತಿದ್ರು. ಸರಿ, ಯಾರು ಮಾಡೋದು ಅನ್ನೋದಕ್ಕೆ ಎಲ್ಲರನ್ನೂ ಜಾಕಿನೇ ಮಾಡಿ ಅಂದರು. ಸೊ ನೆಕ್ಸ್ಟ್ ನೋಡಿ, ಮೋಸ್ಟ್ಲಿ ಅಪ್ಪು ಇರ್ಬೋದು, ಅಪ್ಪು ಸಿನಿಮಾ ನೋಡೋಣ.
KRG ಅವರು ಹೇಳಿದ್ದಾರೆ ಅಪ್ಪು ಅಂತ.
ಮೇಡಮ್
KRG ಅವರನ್ನು ಅಪ್ಪು ಮಾಡೋಣ ಅಂತನೋ ಅಂತ ಇದ್ರು.
Final decision is mine.
ಹಾಂ.
ಮೇಡಮ್, ಯುವ ಸಿನಿಮಾ ರಿಲೀಸ್ನ ನಾವು ನೋಡಿದಾಗ, ಅಪ್ಪು ಸರ್ ಸಿನಿಮಾ ರಿಲೀಸ್ ಆದಾಗ ಏನೊಂದು ಕ್ರೇಜು, ಏನೊಂದು ಓಪನಿಂಗ್ ಸಿಗುತ್ತೋ, ಸೊ ನಮ್ಗೆ ಅದನ್ನು ರೀಕಾಲ್ ಮಾಡ್ತು ಮೇಡಮ್. ಸೊ ಆ ಸಿನಿಮಾ ಬಗ್ಗೆ ಏನು ಹೇಳಿ, ಆ ಓಪನಿಂಗ್ ಇರ್ಬೋದು, ಆ ಸಿನಿಮಾದ ಒಂದು ಕಲೆಕ್ಷನ್ ವೈಸ್ ಇರ್ಬೋದು, ಯುವ ಅವರ ಒಂದು ಪರ್ಫಾರ್ಮೆನ್ಸ್, ಅವ್ರು ನೋಡಿದ್ರೆ ಸ್ಕ್ರೀನ್ ಮೇಲೂ ಕೂಡ ಆ ಅಪ್ಪು ಸರ್ನೇ ನೋಡ್ದಂಗೆ ಆಯಿತು ಅನ್ನುವಂಥದ್ದನ್ನ ಅಭಿಮಾನಿಗಳು ಹೇಳ್ತಿದ್ದಾರೆ.
ಹೌದು, ನಾನು ಒಂದು 4-5 ವರ್ಷದಿಂದ ಇವಾಗಿರೋ ಡೆಡಿಕೇಶನ್ ಹಾಗೂ ಪ್ಯಾಷನ್ ನೋಡ್ಕೊಂಬಂದಿದ್ದೀನಿ. ಸೊ ನನಗೆಲ್ಲೋ ಒಂದು ಕಡೆ ಗೊತ್ತಿತ್ತು ಇದು ಜನ, ನಾನು ಕಾನ್ಫಿಡೆಂಟ್ ಆಗಿದ್ದೆ, ಇದು ಗ್ಯಾರಂಟಿ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ ಸಿನಿಮಾನ ಅಂತ. Of course Hombale production as producer, ಆ ಥರ ಬ್ಯಾನರ್ ಕತೆ ಇನ್ಯಾವುದು ಬೇಡ. ಆಮೇಲೆ ಸಂತೋಷ್ ಸರ್ ಅವರು ಎಲ್ಲ, ನಾನು ಇಲ್ಲಿವರೆಗೂ ಕೇಳಲ್ಲಿ, I mean ಯಾರ್ಯಾರು ಹೇಳಿದ್ದಾರೆ ಎಲ್ಲರೂ ಯುವ ಬಗ್ಗೆ ಒಂದು ನೆಗೆಟಿವ್ ಇದು ಹೇಳಿಲ್ಲ. ಆ್ಯಸ್ ಇನ್ ಇದ್ರೊಳಗೆ ಬೆಟರ್ ಇರ್ಬೋದು, ಅದ್ರೊಳಗೆ ಬೆಟರ್ ಆಗಿರ್ಬೋದಾಗಿತ್ತು ಅಂತ. I think is a package, ಎಲ್ಲ ಗುಡ್ ಪ್ಯಾಕೇಜ್ ಇನ್ ಒನ್ ಅಂತ ನನಗನ್ಸುತ್ತೆ.
ಮೇಡಮ್, ಯೂಶಲಿ ಅಂದರೆ ಅಪ್ಪು ಸರ್ ಬಗ್ಗೆ ಅಂದರೆ ಒಳ್ಳೆಯ ಕಥೆಗಳು ಸಿನಿಮಾ ಆಗಬೇಕು ಅನ್ನುವಂಥ ಪಾಯಿಂಟಲ್ಲಿ ತುಂಬ ಜನ ಮಾತಾಡ್ತಾರೆ. ಅಪ್ಪು ಸರ್ಗೆ ಒಳ್ಳೆಯ ಕತೆ ಇಷ್ಟ ಆಗಿದ್ದು ಸಿನಿಮಾ ಆಗಬೇಕು ಅಂತ ಅಂದರು. ಆ ಒಂದು ಪಾಯಿಂಟನ್ನು ಅಶ್ವಿನಿ ಮೇಡಮ್ ಎಷ್ಟು ಮಟ್ಟಿಗೆ ಪಾಸಿಟಿವ್ ಆಗಿ ಅದನ್ನು ಕ್ಯಾರಿ ಮಾಡ್ತೀರಿ? ಎಕ್ಸಾಕ್ಟ್ಲಿ ಎಲ್ಲಿಂದ ಅಂತ ಒಳ್ಳೆಯ ಕಥೆಗಳು ಸಿನಿಮಾ ಆಗಬೇಕು ಅನ್ನೋದು, ಈಗ ಒಳ್ಳೆಯ ಕಥೆಗಳು ಸಿನಿಮಾ ಆಗಬೇಕು ಅನ್ನೋದನ್ನ ಅಪ್ಪು ಸರ್ ಪ್ರತಿ ಸರ್ ಹೇಳ್ತಾ ಇದ್ದಾರೆ ಮೇಡಮ್. ಸೊ ಅಪ್ಪು ಸರ್ ಕೇಳಿದಂಥ ಎಲ್ಲ ಕಥೆಗಳು ಸಿನಿಮಾ ಆಗಬೇಕು ಅನ್ನೋದು ಒಂದು ಪಾಯಿಂಟ್. ಸೊ ನೀವು ಮತ್ತು ಅಪ್ಪು ಸರ್ ಕೇಳಿದಂತಹ ಕಥೆಗಳು ಎಷ್ಟು ಮಟ್ಟಿಗೆ ಸಿನಿಮಾಗಳಾಗಿದ್ದಾವೆ ಉಳಿತು ನಂತರ ನೆಕ್ಸ್ಟ್ ಒಳ್ಳೆಯ ಕಥೆಗಳು ತುಂಬ ಕತೆ ಕೇಳಿರ್ತಿರಲ್ಲ ಆ ಪಾಯಿಂಟ್.
ಇದೇ ಲಾಸ್ಟ್ ಕತೆ ಕೇಳಿದ್ದು ಅಪ್ಪು, ಲೈಕ್ ಇದು ಅಪ್ರೂವ್ ಮಾಡಿದ್ದು. ಇನ್ನು ಮುಂದೆ ನಾವೇನು ಕೇಳ್ತೀವಿ ಅದು ನಮ್ಮ ಡೆಸಿಷನ್ ಆಗುತ್ತೆ, ನಮ್ಮ ತಂಡದ decision.
Ashwini ma'am, you are a role model for many people. So ರೀಸೆಂಟಾಗಿ ಒಂದು ಇವೆಂಟ್ ಆಯ್ತಲ್ಲ, ಯುವ ಪ್ರೀ ರಿಲೀಸ್ ಇವೆಂಟ್, ಅದರಲ್ಲಿ ಸಂತೋಷ್ ಆನಂದರಾಮ್ ಅವರು ತುಂಬ ಚೆನ್ನಾಗಿ ಡಿಸ್ಕ್ರೈಬ್ ಮಾಡಿದ್ರು the way you are living ಅಂತ ಇವಾಗ ದೊಡ್ಡ ವೇದಿಕೆಯಲ್ಲಿ. ಬಟ್ ನಾವು ನಿಮಗೆ ಕೇಳೋದಾದರೆ, ಪಾಸಿಟಿವ್ ನೆಗೆಟಿವ್ ವಿಚಾರಗಳನ್ನ ಯಾವ ಥರ ಸ್ವೀಕರಿಸ್ತೀರಾ ಮೇಡಮ್?
ವೆಲ್, ಚಾಯ್ಸೇ ಇಲ್ವಲ್ಲ, ಲೈಫ್ ಗೋಸ್ ಆನ್. ಸೊ ಅಂದ್ಕೊಂಡಂಗೆ ಅಷ್ಟು ಸುಲಭ ಅಲ್ಲ, ಹೆಂಗೋ ನಡೆಸ್ಕೊಂಡು ಹೋಗ್ತಾ ಇದೆ.